ಇವಾಗ ಒಂದು ದಿನಕ್ಕೆ ಒಂದು ದಿನಕ್ಕೆ ಸಂಪಾದನೆ ಚೆನ್ನಾಗಿ ಆಗ್ತಾ ಇದೆನಾ?
ಖರ್ಚಾಗೇ ಹೋಗಿಬಿಡ್ತಿತ್ತು.
ಒಂದು ದಿನಕ್ಕೆ ಕೇಳ್ಬಹುದಾ ಎಷ್ಟು ಆಗ್ತಾ ಇದೆ ಅಂತ?
ಹಾಂ, ಈಗ ಈಗ ಹದ್ ಹಾಂ ಹದಿನೈದು ಸಾವಿರ ಅದು ಈಗ ವ್ಯಾಪಾರ ಆಕೈತೆ ರೀ ಗುರುಗಳೇ.
ಹಾಂ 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 ಒಂದು ದಿನಕ್ಕೆ ಹದಿನೈದು ಸಾವಿರ.
ಹದಿನೈದು ಸಾವಿರ ವ್ಯಾಪಾರ ಆಕೈತೆ ರೀ ಅವಾಗ.
ಹ್ಞೂ.
ಹಾಂ, ವ್ಯಾಪಾರ ಆಕೈತೆ ರೀ. ಹದಿನೈದು ಸಾವಿರ ತನಕ ವ್ಯಾಪಾರ ಆಕೈತಿ, ದುಡ್ಡೂ ಉಳ್ಯಾಕತ್ತಾವೆ ರೀ.
ಮುಂಚೆ ಬಿಸ್ನೆಸ್ ಆಗ್ ಹಾಂ ಹಾಂ ಅಂದರೆ ಮುಂಚೆ ನೀವು ಬಿಸ್ನೆಸ್ ಮಾಡುವಾಗ ನಿಮ್ಮಲ್ಲಿ ದುಡ್ಡು ಉಳಿತಾ ಇರಲಿಲ್ಲ. ಇವಾಗ ಬಿಸ್ನೆಸ್ಸು ನಿಮ್ಮ ಮನೆಗೆ ಅವತ್ತು ಬಂದು ಮುಧೋಳಕ್ಕೆ ಬಂದಿದ್ನಲ್ಲ, ಬಂದು ಹೋದಂಥ ಸಂದರ್ಭದಲ್ಲಿ ಅವತ್ತು ನೀವೊಂದು ನನ್ನ ಕೈಲಿ ತಟ್ಟೆ ಕೊಟ್ರಿ.
ಇದ್ದಿದ್ದಿಲ್ಲ ರೀ. ಹಾಂ
ಆ ತಟ್ಟೆ ಕೊಟ್ಟಂಥ ಸಂದರ್ಭದಲ್ಲಿ ಇದನ್ನು ಯಾವತ್ತು ಅಂಗಡೀಲಿ ಇಡಿ ಅಂತ ಹೇಳ್ಕೊಟ್ಟೆ ನಾನು, ಅಲ್ವಾ?
ಹಾಂ ಹೌದು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರುಗಳೇ. ನಮ್ಮ ನಮ್ಮ ಮನೆಗೆ ನಮಗೆ ನೀವು ಇದು ವ್ರತ ಒಂದು ವ್ರತ ಒಂಬತ್ತು ವಾರದ ವ್ರತ ಹೇಳಿದ್ರಿ.
ಯಾರಮ್ಮ ತಾಯಿ?
ಆ ವ್ರತ ಆದ ಕೂಡಲೇ ಮತ್ತು ನೀವು ನಮ್ಮ ಮನೆಗೆ ಬಂದು ಹೋಗಿದ್ದಿರಿ.
ಹ್ಞೂ
ಇದರ ಮಾಲಿಪುರದಿಂದ ಇಲ್ಲಿ ನಮ್ಮ ಮನೆಗೆ ಬಂದಿದ್ದಿರಿ. ಆವಾಗ ಒಂದು ತಟ್ಟೆ ಅದನ್ನು ಆಶೀರ್ವಾದ ಮಾಡಿ ಕೊಟ್ಟಿದ್ದಿರಿ.
ಹ್ಞೂ
ಆ ಆಶೀರ್ವಾದ ತಟ್ಟೆಯನ್ನು ನಾವು ನಮ್ಮ ರೊಕ್ಕ ಇಡೋದು ಅಂಗಡಿ ಒಳಗೆ ರೊಕ್ಕ ಇಡೋದು ಗಲ್ಲೆ ಪೇಟಿಯಾಗ ಇಟ್ಟಿದ್ವಿ ರೀ. ಮೊದಲಿಂದ ನಮ್ಮ ಮಗನ ದುಡಿದು ಬಂದು ಹಂಗೆ ಖಾಲಿ ಕೈಲೇನೆ ಮನೆಗೆ ಬರ್ತಿದ್ದು ರೀ.
ಹ್ಞೂ
ಈಗ ಆ ತಟ್ಟೆ ಇಡೋಣ ಐತಿ, ಒಂದು ಸ್ವಲ್ಪ ರೊಕ್ಕ ಉಳಿತಾಯ ಆಗ್ತೈತವ್ವ ನಮ್ಗೆ, ಚಲೋ ನಡ್ದೈತೆ ನಮ್ಮ ಅಂಗಡಿ.
ಹ್ಞೂ
ಈಗ ಇದಕ್ಕೆ ಹಿಂಗೆ ಚಲೋ ಆತಂದ್ರೆ ಭೇಷ್ ಆಕೈತಿ, ನಮ್ಮ ಸಾಲ ಎಲ್ಲ ಹೋಕ್ಕೈತಿ ಅಂತ ಹೇಳಿ ಅಂತದ್ದು ಅಂತಾನೆ ರೀ ನಮ್ಮ ಮಗ. ಏನು
ಅಂದರೆ ಇವಾಗ ನಾನು ನಿಮಗೆ ಒಂಬತ್ತು ವಾರದ್ದು ರಾ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಪೂಜೆ ಮಾಡೋ ವಿಧಾನ ತಿಳಿಸ್ಕೊಟ್ಟಿದ್ದೀನಿ ನಮ್ಮ ತಾಯಿ.
ಹಾಂ, ತೀರ್ಸಿ ಕೊಟ್ಟಿರಿ, ಮಾಡೀನಿ ರೀ, ಮಾಡಿ ಹ್ಞೂ ತೀರ್ಸಿ ಕೊಟ್ಟಿದ್ದಿರಿ ನೀವು.
ಅಂದರೆ ಮ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಿಮ್ಗೆ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಪವಾಡ ಆಗೈತೆ ರೀ ನಮ್ಮದು.
ಯಾವ ಊರಮ್ಮ ನಿಮ್ಮದು?
ನಮ್ಮದು ಮುಧೋಳ ರೀ ಗುರುಗಳೇ.
ಮುಧೋಳೇನಮ್ಮ ತಾಯಿ? ಅಂದರೆ ಈಗ ಮುಂಚೆ ಬಿಸ್ನೆಸ್ಸು ಮಾಡ್ತಾ ಇರುವಾಗ ಮುಂಚೆ ತುಂಬ ಅಷ್ಟು ಕ ಇದು ಆಗ್ತಾ ಇರಲಿಲ್ಲ, ಇವತ್ತು ನಿಮಗೆ ಬಿಸ್ನೆಸ್ ತುಂಬ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ?
ಹಾಂ, ಮುಧೋಳ ರೀ. ಹಾಂ ಹಾಂ, ಹಣ ಹಣ ಉಳಿ ಹಣ ಉಳಿತಿದ್ದಿದ್ದಿಲ್ಲ ರೀ. ಈಗ ಏನೈತಿ, ಅವಾಗ ಒಂದು ಸ್ವಲ್ಪ ಮಂದಿ ವ್ಯಾಪಾರ ಇದಾಕಿತ್ತು ರೀ, ರೊಕ್ಕ ರೊ ವ್ಯಾಪಾರ ಆಕಿತ್ತು ಖರೆ, ಆದ್ರೆ ದುಡ್ಡು ಉಳಿತಿದ್ದಿಲ್ಲ ರೀ ಕೈಯಾಗ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಉಳಿತಿದ್ದಿಲ್ಲ, ಏನೂ ಉಳಿತಿಲ್ಲ, ಎಲ್ಲ ಖರ್ಚಾಗೇ ಹೋಗಿ ಬಿಡ್ತಿತ್ತು ರೀ.
ಅಂದರೆ ಇವಾಗ ಒಂದು ದಿನಕ್ಕೆ ಒಂದು ದಿನಕ್ಕೆ ಸಂಪಾದನೆ ಚೆನ್ನಾಗಿ ಆಗ್ತಾ ಇದೆನಾ?
ಖರ್ಚಾಗೇ ಹೋಗಿ ಬಿಡ್ತಿತ್ತು.
ಒಂದು ದಿನಕ್ಕೆ ಕೇಳ್ಬಹುದಾ ಎಷ್ಟು ಆಗ್ತಾ ಇದೆ ಅಂತ?
ಹಾಂ, ಈಗ ಈಗ ಹದ್ ಹಾಂ ಹದಿನೈದು ಸಾವಿರ ಅದು ಈಗ ವ್ಯಾಪಾರ ಆಕೈತೆ ರೀ ಗುರುಗಳೇ.
ಹಾಂ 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 ಒಂದು ದಿನಕ್ಕೆ ಹದಿನೈದು ಸಾವಿರ.
ಹದಿನೈದು ಸಾವಿರ ವ್ಯಾಪಾರ ಆಕೈತೆ ರೀ ಅವಾಗ.
ಹ್ಞೂ.
ಹಾಂ, ವ್ಯಾಪಾರ ಆಕೈತೆ ರೀ. ಹದಿನೈದು ಸಾವಿರ ತನಕ ವ್ಯಾಪಾರ ಆಕೈತಿ, ದುಡ್ಡೂ ಉಳ್ಯಾಕತ್ತಾವೆ ರೀ.
ಮುಂಚೆ ಬಿಸ್ನೆಸ್ ಆಗ್ ಹಾಂ ಹಾಂ ಅಂದರೆ ಮುಂಚೆ ನೀವು ಬಿಸ್ನೆಸ್ ಮಾಡುವಾಗ ನಿಮ್ಮಲ್ಲಿ ದುಡ್ಡು ಉಳಿತಾ ಇರಲಿಲ್ಲ. ಇವಾಗ ಬಿಸ್ನೆಸ್ಸು ನಿಮ್ಮ ಮನೆಗೆ ಅವತ್ತು ಬಂದು ಮುಧೋಳಕ್ಕೆ ಬಂದಿದ್ನಲ್ಲ, ಬಂದು ಹೋದಂಥ ಸಂದರ್ಭದಲ್ಲಿ ಅವತ್ತು ನೀವೊಂದು ನನ್ನ ಕೈಲಿ ತಟ್ಟೆ ಕೊಟ್ರಿ.
ಇದ್ದಿದ್ದಿಲ್ಲ ರೀ. ಹಾಂ
ಆ ತಟ್ಟೆ ಕೊಟ್ಟಂಥ ಸಂದರ್ಭದಲ್ಲಿ ಇದನ್ನು ಯಾವತ್ತು ಅಂಗಡೀಲಿ ಇಡಿ ಅಂತ ಹೇಳ್ಕೊಟ್ಟೆ ನಾನು, ಅಲ್ವಾ?
ಹಾಂ ಹೌದು ರೀ. ಹ್ಞೂ ರೀ, ಅಂಗಡಿಗೆ.
ಅದನ್ನ ಇಟ್ಟಂಥ ಸಂದರ್ಭದಲ್ಲಿ ಇವತ್ತು ಒಂದು ದಿನಕ್ಕೆ ಅದು ಹದಿನೈದು ಸಾವಿರವರೆಗೂ ನನಗೆ ಬಿಸ್ನೆಸ್ ಆಗ್ತಾ ಇದೆ, ನನಗೆ ದುಡ್ಡು ಉಳಿತಾ ಇದೆ ಅಂತ ನಿಮ್ಮ ಮಗ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಹೇಳ್ತಾನೆ ರೀ, ದುಡ್ಡು ಉಳ್ಯಾಕತ್ತಾವೆ ಈಗ, ಬಿಸ್ನೆಸ್ ಚಲೋ ಐತಿ.
ನೋಡ್ತೀರಾ? ಓಕೆ, ಇದು ಒಂದು ವಿಚಾರದಲ್ಲಿ ನಿಮ್
ಅದು ಹಾಗೆ ಚಲೋ ಆಗಾಕತ್ತಾನ. ಇನ್ನು ನೀವು ಬರೋಕ್ಕಿಂತ ಮೊದ್ಲು ನಾ ರಾಯರದು ಆರಾಧನೆ ಹೇಳಿದ್ರಲ್ಲ ರೀ, ಆರಾಧನೆ ಇತ್ತಲ್ಲ ರೀ ಗುರುಗಳೇ, ಅವಾಗೂ ನಾ ನನ್ನ ನನ್ನ ವ್ರತ ಮುಗಿದ ಕೂಡಲೇ ನಾ ಅಭಿಷೇಕ ಅದು ಎಲ್ಲ ಮಾಡಿದ್ನಿ.
ಹ್ಮ್ ಹೌದು ತಾಯಿ.
ನಾನು ನಾ ಏನು ಮಾಡಿದ್ನಿ, ಇಲ್ಲ ಒಂದು ಒಂದು ಚೀಲ ಅಕ್ಕಿ, ಒಂದು ನನಗೆ ಎಷ್ಟು ನಿಲ್ತೈತೆ ಅಷ್ಟು ನಂದು ಇವತ್ತು ಅಂಗಡಿ ಚಲೋ ನಡೀಲಿ, ನನ್ನ ಕಷ್ಟ ಇರಲಿ, ಏನಾಕೆ ಆಗವಲ್ಯಾಕೆ ಒಂದು ಚೀಲ ಅಕ್ಕಿ ಕೊಡು ರಾಯರ ಮಠಕ್ಕೆ ಅಂತ ಹೇಳಿದ್ದೀನಿ ರೀ ನಮ್ಮ ಮಗಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತು ಹೇಳು ಬೇ ಅಂತ ಹೇಳಿ ಒಂದು ಚೀಲ ಅಕ್ಕಿ, ಒಂದು ಎರಡೂವರೆ ಕೆ ಜಿ ಬೆಜ್ಜಿ ಬೆಲ್ಲ ಅಷ್ಟು ಕೊಟ್ಟು ಬಂದಿದ್ದೀವಿ ರೀ ನಾವು ಏನು ರಾಯರ ಮಠಕ್ಕೆ ಹೋಗಿ.
ಅದ್ಭುತ. ಹ್ಮ್ ಓಕೆ, ಅದ್ಭುತ ತಾಯಿ. ಓಹೋ, ಮಂತ್ರಾಲಯಕ್ಕೆ ಹೋಗಿ ಕೊಟ್ಟು ಬಂದಿದ್ದೀರೇನಮ್ಮ?
ಹಾಂ, ಇಲ್ಲ ಇಲ್ಲ ರೀ, ಇಲ್ಲ ರೀ, ಇಲ್ಲೇ ಮುಧೋಳದಾಗ ರಾಯರ ಮಠ ಐತೆ ರೀ.
ಅದ್ಭುತ ತಾಯಿ. ನೋಡಿ, ಅಲ್ಲೇ ಕೊಡಬೇಕು ಇಲ್ಲೇ ಕೊಡ್ಬೇಕಲ್ಲ, ಎಲ್ಲಿ ರಾಯರ ಮಠ ಇರುತ್ತೆ ಅಲ್ಲಿ ಹೋಗಿ ಕೊಡಬೇಕು.
ಹಾಂ, ರಾಯರ ಮಠಕ್ಕೆ ಹೋಗಿ ಕೊಟ್ಟು.
ಒಂದು ವಿಚಾರದಲ್ಲಿ ನಿಮ್ಮ ಮೈಂಡಲ್ಲಿ ಏನಾದರೂ ನಾನು ಬಂದು ಹೋದ ಮೇಲೆ ಅನುಗ್ರಹ ಆಗಿದೆ ಅಂತಂದು ಹೇಳೋದು ತಪ್ಪು ಅದು.
ಹಾಂ, ಕೊಟ್ಟು ಹಾಂ ಹಾಂ
ಓಕೆನಮ್ಮ? ಯಾಕಂದ್ರೆ ನಾನು ಇಲ್ಲಿ ನಿಮ್ಮ ಹಾಗೆ ಮನುಷ್ಯ.
ನೀವು
ಇಲ್ಲಿ ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, ನೀವು ಬಂದು ಹೋದ್ಮೇಲೆ ನನಗೆ ಇವತ್ತು ಹದಿನೈದು ಸಾವಿರ ಬಿಸ್ನೆಸ್ ಆಗ್ತಾ ಇದೆ ಅನ್ನೋದು ತಪ್ಪು.
ಹಾಂ
ಯಾಕೆ ಅಂದ್ರೆ ನೀವು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ಪೂಜೆ ಮಾಡಿದ್ದೀರಾ.
ಹ್ಞೂ
ಅದಕ್ಕೆ ನಾನು ಹೇಳ್ಕೊಟ್ಟಂತ ಒಂದು ಪೂಜೆದ ವಿಧಾನವನ್ನು ತಿಳಿಸಿಕೊಟ್ಟಿದ್ದೀನಲ್ಲ, ಅದನ್ನು ನೀವು ಕಂಪ್ಲೀಟ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಇವತ್ತು ನಿಮಗೆ ಗುರು ರಾಘವೇಂದ್ರ ಸ್ವಾಮಿಯವರು ಕಣ್ಣನ್ನು ತೆರೆದಿದ್ದಾರೆ. ಇವತ್ತು ನಿಮ್ಗೆ ಅನುಗ್ರಹ ಆಗ್ತಾ ಇದೆ ಅಂದ್ರೆ ರಾಯರ ಆಶೀರ್ವಾದದಿಂದ ಆಗ್ತಾ ಇದೆ ನನ್ನ ತಾಯಿ.
ಹೌದು ರೀ. ಹಾಂ, ಆಯ್ತು ರೀ ಗುರು.
ಅದಕ್ಕೆ ಇಲ್ಲಿ ನಾವೆಲ್ಲರೂ ಮನುಷ್ಯರಮ್ಮ, ನಾವು ಯಾವ ಗುರುಗಳು ಅಲ್ಲ, ಏನೂ ಅಲ್ಲ.
ಹ್ಞೂ,
ನಾವು ನಾನು ಒಬ್ಬ ಸಾಧಾರಣವಾದ ಮನುಷ್ಯ.
ಹೌದು.
ಇಲ್ಲಿ ನಾನು ರಾಯರ ಭಕ್ತ ಅಮ್ಮ, ಇಲ್ಲಿ ನಾನು ಒಬ್ಬ ರಾಯರ ಭಕ್ತ. ಆ ಪೂಜೆ ವಿಧಾನವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇವತ್ತು ನಿಮಗೆ ಪವಾಡ ಆಗ್ತಾ ಇದೆ ಅಲ್ವಾ ಅಮ್ಮ?
ರಾಯರ ಮಠಕ್ಕೆ ಹೋಗ್ತೀವಿ ರೀ, ಗುರುಗಳು ಮಠಕ್ಕೆ ಹೋಗ್ತೀವಿ ರೀ, ಮಂತ್ರಾಲಯಕ್ಕೆ ಹೋಗಿದ್ದು ಖರೆ. ಆದ್ರೆ ನಮ್ಗೆ ಇದನ್ನೆಲ್ಲ ವಿಧಾನ ಹೇಳ್ಕೊಟ್ಟವರು ಮುಂದೆ ತರೋರು ನೀವೇ ಅಲ್ರಿ. ರಾಯರ ರೂಪದಾಗ ನಿಮ್ಮನ್ನು ಕಾಣ್ತೀವಿ ರೀ ನೋಡಿ.
ಅಯ್ಯೋ ನನ್ನ ತಾಯಿ, ನಿಮಗೆ ಎಲ್ಲ ವ್ರತವನ್ನು ಈ ತರ ತಿಳಿಸ್ಕೊಟ್ಟು ಹಿಂಗ್ ಮಾಡಿ ಅಮ್ಮ, ನಿಮ್ಗೆ ಅನುಗ್ರಹ ಆಗತ್ತೆ, ನಿಮಗೆ ಪವಾಡ ಆಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ ಹೊರತು ಇಲ್ಲಿ ಯಾಕಂದ್ರೆ ಗುರುಗಳಾಗಕ್ಕೆ ನಾನು ಚಾನ್ಸ್ ಇಲ್ಲಮ್ಮ.
ಹ್ಞೂ, ಹೌದು ಮತ್ತು ರೀ ನೀವು ಹಾಂ ಮತ್ತು
ಅವ್ರ ಧೂಳು, ಅವ್ರ ಕಾಲಿನ ಧೂಳಿಗೂ ನನ್ನ ಸಮ ಇಲ್ಲ ಇಲ್ಲಿ. ಅರ್ಥ ಆಯ್ತಾ ತಾಯಿ?
ಆದರೂ ಈ ರಾಯರ ನೀವೇ ನಮಗೆ ರಾಯರು ರೀ ಸರ್ ಗುರುಗಳೇ.
ಅಯ್ಯೋ, ದೊಡ್ಡ ದೊಡ್ಡ ಮಾತು ನನ್ನ ತಾಯಿ.
ಈ ಒಂದು ಇದು ರಾಯರ ಇದರಿಂದ ನಾವು ಎಷ್ಟೋ ಸಲ ನಾವು ಫೋನ್ ಹಚ್ಚಿ ಮಿಸ್ ಮಾಡ್ಕೊಂಡು ಅಳ್ಕೊತ ಕೂತೀವಿ. ಎಷ್ಟೋ ಸಲ ಇದನ್ನು ಮಾಡೀನಿ ರೀ ನಾ. ಈಗಾದರೂ ನನ್ಗೆ ಯಾಕೆ ಸಿಗವಲ್ತು, ಮುಂದಿನ ವ್ರತ ಯಾರು ಹೇಳ್ಕೊಡ್ತಾರೆ ನನಗೆ?
ಹ್ಮ್
ಬಂದು ಹೋದರು ನನ್ನ ಅಂಗಡಿ ಇದಾತು ಇದು ಇದೋ ಇನ್ನೂ ಒಂದು ಕೆಲಸದ ಅವ್ನು ಯಾವ ಏನು ಹೇಳಿಕೊಡ್ತಾರೋ ಏನೋ ಅಂತ ಹೇಳಿ ಅಂತಿದ್ದೀನಿ ರೀ ನಾ. ಇವತ್ತು ನನಗೆ ಭಾಳ ಖುಷಿ ಅಂದ್ರೆ ಖುಷಿ ಭಾಳ ಆಗ್ತೈತೆ ರೀ ನೀವು ಮಾತಾಡಿದ್ದು ನನಗೆ.
ಹ್ಮ್ ಹ್ಮ್ ಅಯ್ಯೋ ನನ್ನ ತಾಯಿ, ಒಳ್ಳೇದಾಗ್ಲಿ.
ಹ್ಞೂ,
ನಾನು ಇಲ್ಲಿ ನಿಮ್ಮ ಮನೆ ಮಗ ಅಮ್ಮ ತಾಯಿ. ಇಲ್ಲಿ ನಿಮ್ಮ ನಾನು ಒಬ್ಬ ಮಗ, ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಒಬ್ಬ ಕುಟುಂಬದಲ್ಲಿ ಇರ್ತಕ್ಕಂಥ ಒಬ್ಬ ಸದಸ್ಯ ನಾನು ಇಲ್ಲಿ. ನಾನು ನಿನ್ ನನ್ನ ನನ್ನ ಮಗನಾಗಿ ಸ್ವೀಕರಿಸ್ಕೊಳ್ಳಿ ಆಯ್ತಮ್ಮ.
ಹೌದು ರೀ.
ಅದಕ್ಕೆ ನಿಮ್ಗೆ ಹೆಚ್ಚಿನ ರೀತಿಗೆ ಅನುಗ್ರಹ ಆಗ್ಲಿ, ನಿಮ್ಗೆ ಇನ್ನೂ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಇವತ್ತು ನಿಮ್ಗೆ ಅನುಗ್ರಹ ಆಯ್ತು ಅಂತೇಳಿ ನೀವು ಸುಮ್ಮನೆ ಆಗಬೇಡಿ. ನನ್ನ ಆಲೋಚನೆ, ನನ್ನ ಮನಸ್ಸಲ್ಲಿರುವುದು ಪ್ರತಿಯೊಬ್ಬರ ಮನೆಯಲ್ಲೂ ಗುರು ರಾಘವೇಂದ್ರ ಸ್ವಾಮಿಯವರ ಫೋಟೋ ಬರ್ಬೇಕು ಅನ್ನುವುದೇ ನನ್ನ ಆಸೆ.
ಗುರು ರಾಘವೇಂದ್ರ ಸ್ವಾಮಿಯವರು ದೇವರಲ್ಲಿ ಮಾತನ್ನು ತಗೊಂಡು ಏಳ್ನೂರು ವರ್ಷ ಬೃಂದಾವನದಲ್ಲಿ ಕುಳಿತಿದ್ದಾರೆ ತಾಯಿ.
ಹೌದು ರೀ, ಆಯ್ತು ರೀ ಗುರುಗಳೇ.
ಇವತ್ತಿಗೂ ಜೀವಂತವಾಗಿದ್ದಾರೆ ರಾಯರು.
ಹ್ಞೂ
ಇವತ್ತಿಗೂ ಜೀವಂತವಾಗಿ ಬೃಂದಾವನದಲ್ಲಿ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ.
ಹ್ಞೂ
ಅದಕ್ಕೆ ನಾವು ಮನುಷ್ಯರ ಪಾದ ಹಿಡಿಯೋದು ಬೇಡ, ರಾಯರ ಪಾದ ಹಿಡಿಯೋಣ ತಾಯಿ. ರಾಯರ ಪಾದ ಹಿಡಿದು ಬಿಟ್ರೆ, ತಂದೆ ನನಗೆ ಕಷ್ಟ ಇದೆ, ಅದನ್ನು ಎದುರಿಸುವ ಶಕ್ತಿ ಒಂದು ಕೊಡಪ್ಪ ತಂದೆ ಅಂತಂದು ರಾಯರಲ್ಲಿ ಕೇಳ್ಕೊಂಡ್ರೆ ನಮಗೆ ಬೇಗ ಅನುಗ್ರಹ ಮಾಡ್ತಾರೆ.
ಹ್ಞೂ
ಇವತ್ತು ನಾನು ನಿಮ್ಗೆ ಏನು ವ್ರತವನ್ನು ತಿಳಿಸ್ಕೊಟ್ಟಿದ್ದೀನಿ, ಆ ವ್ರತದಲ್ಲಿ ಎಷ್ಟು ಅದ್ಭುತವಾಗಿ ಪವಾಡ ಆಗ್ತಾ ಇದೆ ಅಂದ್ರೆ ಇದು ಮನುಷ್ಯರಿಂದ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ನೀವು ಪೂಜೆ ಮಾಡಿ ರಾಯರನ್ನ ಒಲಿಸ್ಕೊಂಡಿದ್ದೀರಾ ಇವತ್ತು.
ಹ್ಞೂ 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 ಆಯ್ತು ರೀ.
ಅದಕ್ಕೆ ತಾಯಿ ಖಂಡಿತ ಆ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಗೆ ಅನುಗ್ರಹ ಆಯ್ತು ಅಂತಂದು ಪೂಜೆ ಅಲ್ಲಿಗೆ ನಿಲ್ಲಿಸಬಾರ್ದು, ಓಕೆನಮ್ಮ?
ನನ್ನ ಜೀವನ ಇರುತನ ನಾ ಇರುತನ ಆದರೂ ನಾ ರಾಯರನ್ನ ಬಿಡಂಗಿಲ್ಲ ರೀ ಗುರುಗಳೇ.
ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು.
ಗುರುಗಳೇ ಅದು ಒಂದು ಮಾತ್ರ ನಾ ಉಸಿರು ಇರುತನ ನಾ ಬಿಡಂಗಿಲ್ಲ ರೀ. ಇಲ್ಲ ರೀ ಇಲ್ಲ ರೀ ಮರೆಯಂಗಿಲ್ಲ ರೀ ನಾ.
ಖಂಡ್ ಖಂಡಿತ.
ನನಗೆ ಎಷ್ಟು ಏನೋ ನಾ ಸ್ವಲ್ಪ ವ್ರತ ಮಾಡುವಾಗ ನನಗೆ ಬೇಕಾದ ತ್ರಾಸಾದರೂ ನಾ ಅದನ್ನು ಗುರುವಾರ ಎದ್ದು ಪೂಜೆ ಮಾಡೋದು ಬಿಟ್ಟಿಲ್ಲ ರೀ ಗುರುಗಳೇ. ಇನ್ನಾದರೂ ನಾ ಇರುತನ ಆದರೂ ಪೂಜೆ ಗುರುವಾರ ಬಂತಂದ್ರೆ ಒಂದು ಹಬ್ಬ, ಮುಂಜಾನೆ ಎದ್ದು ನಸುಕ್ನಾಗ ಎದ್ದು ಜಳಕ ಮಾಡೋದು, ಅದನ್ನು ಪೂಜೆ ಮಾಡೋದು ಎಲ್ಲ ನಾ ಮಾಡತ್ತೀನಿ ರೀ ಗುರುಗಳೇ.
ಗುರುವಾರ ಬಂದ್ ಹಾ ಹಾ ಹಾ
ನೀವು ಹೇಳಿದ ಪ್ರಕಾರ ಎಲ್ಲ ಮಾಡ್ಕೊತ ಬಂದೀನಿ.
ಹೌದು, ನಾನು ನಾನು ಏನು ಹೇಳ್ಕೊಡ್ತೀನಿ ಅದೇ ರೀತಿಯಾಗಿ ಮಾಡ್ಕೊಂತ ಹೋಗಮ್ಮ. ಖಂಡಿತ ಹೇಳ್ತಾ ಇದ್ದೀನಿ, ಗುರು ರಾಘವೇಂದ್ರ ಸ್ವಾಮಿಯವರು ಜಾತಿ ಕೇಳಿಲ್ಲ.
ಹಾಂ.
ನೀನ್ ಯಾವ ಜಾತಿಯವನು, ನೀನೇನು, ನೀನ್ ಹಿಂದೂನಾ ಕ್ರಿಶ್ಚಿಯನ್ನ ಮುಸಲ್ಮಾನ್ ಅಂತ ಕೇಳಿಲ್ಲ. ಇವತ್ತು ಮುಸಲ್ಮಾನ ವ್ಯಕ್ತಿಗಳಿಗೂ ಅನುಗ್ರಹ ಆಗ್ತಾ ಇದೆ, ಹಿಂದೂಗಳಿಗೂ ಎಲ್ಲರಿಗೂ ಅನುಗ್ರಹ ಆಗ್ತಾ ಇದೆ.
ಹ್ಞೂ
ರಾಯರು ಯಾರನ್ನೂ ಕೇಳಿಲ್ಲ, ನೀವೆಲ್ಲರೂ ನನ್ನ ಮಕ್ಕಳೇ ಕಂದ ಅಂತ ಹೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಅರ್ಥ ಆಯ್ತಾ ನನ್ನ ತಾಯಿ?
ಹ್ಞೂ
ಅದಕ್ಕೆ ರಾಯರಿಗೆ ಏನ್ ಬೇಕು? ಭಕ್ತಿ ಬೇಕು. ಭಕ್ತಿಯಿಂದ ಪೂಜೆ ಮಾಡ್ರಿ. ಆ ವಿಧಾನವನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಅರ್ಥ ಆಯ್ತಲ್ಲಮ್ಮ?
ಹೌದು. ಹಾಂ. ಹ್ಞೂ ಅರ್ಥ ಆಯ್ತು.
ಈ ತರದಲ್ಲಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಾಗಿ ನೋಡಿ, ಇವತ್ತು ಒಂದು ದಿನಕ್ಕೆ ನಿಮ್ಮ ಮಗ ಹದಿನೈದು ಸಾವಿರ ಸಂಪಾದನೆ ಮಾಡ್ಕೊಂಡ್ ಬರ್ತಾ ಇದ್ದಾನೆ ಅಂತಂದ್ರೆ ಇದೇ ರಾಯರ ಪವಾಡ ಅಲ್ಲಮ್ಮ.
ಹ್ಞೂ ಹ್ಞೂ
ಎಷ್ಟು ಕಷ್ಟ ಇದೆ ಇವತ್ತಿನ ದಿನದಲ್ಲಿ ದುಡಿಯಬೇಕಂದ್ರೆ, ಹ್ಮ್ ದುಡ್ದು ಸಂಪಾದನೆ ಮಾಡ್ಬೇಕಂದ್ರೆ. ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ನಾನಾ ರೀತಿಯಾಗಿ ದಾರಿ ಇದೆ.
ಹಾಂ.
ತಲೆ ಒಡೆದು ಸಂಪಾದನೆ ಮಾಡಬಹುದು, ಏನಾದ್ರೂ ಒಬ್ಬರನ್ನ ತುಳಿದಾದ್ರೂ ಸಂಪಾದನೆ ಮಾಡಬಹುದು.
ಹ್ಞೂ
ಆ ತರದಲ್ಲಿ ಮಾಡಬಾರದು ಯಾವತ್ತು.
ಹೌದು.
ಯಾಕೆ ಅಂದ್ರೆ ನಾವು ಕರ್ಮ ಅನ್ನೋದು ನಮ್ಮನ್ನೇ ಬಿಡುವುದಿಲ್ಲ ತಾಯಿ.
ಹ್ಞೂ
ಅದು ನಾವು ಭಕ್ತಿಯಿಂದ ದೇವ್ರನ್ನ ಒಲಿಸ್ಕೋಬೇಕು, ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಬೇಕು. ಅವಾಗ್ಲೇ ನಮ್ಗೆ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ ತಾಯಿ.
ಹ್ಞೂ
ಅದಕ್ಕೆ ನಾವು ಇನ್ನೊಬ್ಬರಿಗೆ ತಲೆ ಹಿಡಿಯೋದು ಬೇಡ, ಇನ್ನೊಬ್ಬರು ಇನ್ನೊಬ್ಬರಿಗೆ ಮೋಸ ಮಾಡುವುದು ಬೇಡ.
ಹೌದು ರೀ ಗುರುಗಳೇ.
ನಾವೇನ್ ಮಾಡೋಣ, ರಾಯರ ಪಾದ ಹಿಡಿದು ರಾಯರಿಗೆ ಪೂಜೆ ಮಾಡ್ಕೋಂತ ಹೋಗೋಣ. ನಮ್ಗೆ ಹೆಚ್ಚಿನ ರೀತಿಯಾಗಿ ನಮ್ಮ ಕೈಲಿ ಆಯ್ತು ಒಂದ್ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ.
ಹ್ಞೂ
ನಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ತಂದೆ ನೀವು ಕೊಟ್ಟಂಗೆ ನನಗೆ ಸಹಾಯ ಮಾಡ್ತೀನಪ್ಪ, ಒಂದು ನಾಲ್ಕು ಜನಕ್ಕೆ ಅನುಗ್ರಹ ಆಗುವಷ್ಟು ಶಕ್ತಿ ನನಗೆ ಕೊಡಪ್ಪ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರಲ್ಲಿ ಬೇಡೋಣ ನಾವು.
ಹ್ಞೂ ಹ್ಞೂ ರೀ.
ಅದಕ್ಕೆ ನನ್ನ ತಾಯಿ ತುಂಬಾ ಖುಷಿ ಆಯ್ತು. ಮುದೋಳಕ್ಕೆ ಇನ್ನೊಂದ್ಸಲ ಬರ್ತೀನಮ್ಮ ತಾಯಿ ನಾನು.
ಸರಿ ಗುರುಗಳೇ, ಇದು ಮನೆ ಒಂದು ಸೇಲ್ ಆಗ್ಬೇಕು ನೋಡಿರಿ ಗುರುಗಳೇ, ಅದು ಒಂದು ನಮ್ಗೆ ಭಾಳ ಇದು.
ಇವಾಗ ಆಗುತ್ತೋಗು. ಇವಾಗ ಇನ್ನೂ ಒಂದು ವ್ರತವನ್ನು ಹೇಳ್ಕೊಟ್ಟಿದ್ದೀನಿ. ಇವಾಗ ಈ ವ್ರತದಲ್ಲಿ ಇವಾಗ ಏನು ಇನ್ನೊಂದು ವ್ರತ ಹೇಳ್ಕೊಟ್ಟಿದ್ದೀನಲ್ಲ, ಈ ಪೂಜೆ ಈ ಪೂಜೆ ಮಾಡಿ ಅತಿ ಶೀಘ್ರದಲ್ಲಿ ಇವಾಗ ಹೆಂಗೆ ಮೊದಲನೇ ಪೂಜೆ ಮೊದಲನೇ ವ್ರತ ಹೇಳ್ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ನಿಮ್ಮ ಮಗ ಒಂದು ದಿನಕ್ಕೆ ಹದಿನೈದು ಸಾವಿರ ಸಂಪಾದನೆ ಮಾಡ್ಕೊಂಡ್ ಬರ್ತಾ ಇದಾರೆ ಅಂದ್ರೆ ಇದು ರಾಯರ ಆಶೀರ್ವಾದದಿಂದ.
ಹಾಂ ಹ್ಞೂ
ಇವಾಗ ಇನ್ನೂ ಒಂದು ಈ ಇವಾಗ ಆ ದೀಪ ಬೇರೆ, ಇವಾಗ ಈ ದೀಪ ಹಚ್ಚಿ ಈ ಪೂಜೆ ಮಾಡಿ ಇವತ್ತು ಮತ್ತೆ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ತಾರೆ ರಾಯರು.
ಹಾಂ ಹಾಂ ಆಯ್ತು.
ಆಯ್ತಮ್ಮ. ಹಾ
ಮತ್ತು ನೀವು ಪೂಜಾಕ ಇದನ್ನು ಇಟ್ಟಿದ್ದೀರಲ್ಲ ರೀ ಗುರುಗಳೇ, ಹೇಳ್ಕೊಟ್ಟಿರಿ ಮೊನ್ನೆ ಪೂಜಾಕ್ಕೆ ಬಂದಾಗ ಐತಲ್ಲ ರೀ, ನಮ್ಮ ಮನೆಗೆ ಬಂದಾಗ ರೀ ಒಂದು ಇದ್ರ ಜೊತೆ ಬರೋದು ನಮ್ಮ ಮಗನ ಕಡೆ ಒಂದು ಚೀಟಿ ಬರೋದು ಇದನ್ನು ಇಟ್ಟಿರಿ ಪೂಜೆ ಫೋಟೋ ಇಪ್ಪತ್ತಂದ್ರೆ ಒಂಬತ್ತು ಗುರುವಾರ ಅದನ್ನು ಉಜ್ಬೇಡ್ರಿ ಅಂತ ಹೇಳಿರಿ.
ಹ್ಞೂ ತಾಯಿ. ಹೌದು ಹೌದು
ಅದನ್ನು ಪೂಜೆ ದೇವರು ಇದ್ರ ಮುಂದೆ ಫೋಟೋದ ಮುಂದೆ ಇಟ್ಟು ಪೂಜೆ ಮಾಡಿರಿ, ಅದ್ರ ಪ್ರಕಾರ ನಾ ಮಾಡ್ಕೋತ ಹೊಂಟೇನಿ ರೀ ಅದನ್ನು ಪೂಜೆ ದಿವಸ ಒಂಬತ್ತು ಗುರುವಾರ ಅದನ್ನು ಓಪನ್ ಮಾಡಬೇಡ್ರಿ ಅಂತ ಹೇಳಿ.
ಹೌದು ತಾಯಿ, ಹೌದು. ಇವಾಗ ಅದ್ ಅದ್ರದ್ದು ಅದ್ರದ್ದಾಯ್ತು ತಾಯಿ, ಇವಾಗ ಅದ್ರದ್ದು ಅದ್ರದ್ದಾಯ್ತು. ಇವಾಗ ಇನ್ನೊಂದು ವ್ರತ ಹೇಳ್ಕೊಟ್ಟಿದ್ದೀನಲ್ವಾ, ಅದ್ರದ್ದು ಹೇಳ್ತೀನಂತಮ್ಮ.
ಹಾಂ ಹಾಂ ಹಾಂ
ಆ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹಾಂ. ಸತ್ಯಧರ್ಮ ಭಜತಾಂ ಕಲ್ಪವೃಕ್ಷಾಯ ನಮಃ ಕಾಮಧೇನು.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ವಿಡಿಯೋ ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಇದೇ ರೀತಿಯಾಗಿ ಇನ್ನೂ ನೂರಾರು ಜನಕ್ಕೆ ಕೆಲಸ ಕೊಡಿಸುವಷ್ಟು ಶಕ್ತಿ ಅವರಿಗೆ ತುಂಬಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.